ನಮಸ್ತೆ ಎಲ್ಲರಿಗೂ, welcome to my vlog. ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಸಹ ಚೆನ್ನಾಗಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಈ ನನ್ನ ವ್ಲಾಗ್ನಲ್ಲಿ ಒಂದು ಮೂಲಂಗಿ ಹುಳಿ ಅಥವಾ ಮೂಲಂಗಿ ಸಾಂಬಾರನ್ನು ಯಾವ ರೀತಿ ರುಚಿಯಾಗಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಬನ್ನಿ ಇವಾಗ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲನ್ನು ತಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ತೊಗರಿ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅನಂತರ ಒಂದು ಅರ್ಧ ಕಪ್ಪಷ್ಟು ಮಸೂರ್ ದಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಈ ಕೆಂಪು ಬೇಳೆ ಅಂತಾರಲ್ಲ ಅದು. ನೆಕ್ಸ್ಟು ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಸಿರು ಬೇಳೆಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಯಾವುದೇ ಸಾಂಬಾರನ್ನು ಮಾಡಿದ್ರೂ ಹಸಿರು ಬೇಳೆಯನ್ನು ಸೇರಿಸ್ಕೊಳ್ತೀನಿ, ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಮೂರು ಬೇಳೆಗಳನ್ನು ಸೇರಿಸ್ಕೊಳ್ತಾ ಇರ್ತೀನಿ. ಹಾಗೆ ಪ್ರೋಟೀನ್ ರಿಚ್ ಕೂಡ ಆಗುತ್ತೆ ಅಂತೇಳಿ ಸೇರಿಸ್ಕೊಳ್ತೀನಿ. ಈ ಮೂರನ್ನು ಸೇರಿಸ್ಕೊಂಡಾದ ನಂತರ ಇದಕ್ಕೆ ನೀರು ಹಾಕಿ ಒಂದು ಎರಡು ಮೂರು ಸಲ ಚೆನ್ನಾಗಿ ಇದನ್ನು ತೊಳೆದಿಡಿ. ತೊಳೆದಾದಮೇಲೆ ಒಂದು ಅರ್ಧ ಗಂಟೆಯಷ್ಟು ನೆನೆಸಿಡಿ. ಅರ್ ನೆನೆಸಿಡೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಬೇಳೆನೂ ಸಹ ತುಂಬ ಚೆನ್ನಾಗಿ ಬೇಯುತ್ತೆ. ನಾನಿವಾಗ ತೊಳ್ಕೊಂಡು ಬಂದಿದ್ದೀನಿ, ತೊಳೆದಾಗಿದೆ ಸಹ. ಇವಾಗ ಒಂದು ಅರ್ಧ ಗಂಟೆ ಮುಂಚೆನೇ ಇದು ನೆನೆಸಿರೋದು. ನಂತರ ಏನೇನು ಬೇಕಂತ ನೋಡೋಣ. ಇಲ್ಲಿ ನಾನು ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರ್ಬೇವಿನ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಕಾಯನ್ನು ಸಹ ನಾನಿಲ್ಲಿ ತಗೊಂಡಿದ್ದೀನಿ. ಇಷ್ಟನ್ನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ರೆ, ಹಾಗೆಯೇ ಒಂದು ನಾಲ್ಕು ಮೂಲಂಗಿಯನ್ನು ಸಹ ಕಟ್ ಮಾಡಿಕೊಂಡು ತೊಳೆದು ಇಲ್ಲಿ ನಾನು ನೀರಿಗೆ ಹಾಕಿ ಇಕ್ಕಿದ್ದೀನಿ. ಇದಿಷ್ಟನ್ನು ರೆಡಿ ಆದಮೇಲೆ ಇವಾಗ ಸಾಂಬಾರು ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾವು ನೆನೆಸಿದಂತಹ ಬೇಳೆಯನ್ನು ಕುಕ್ಕರ್ಗೆ ಹಾಕೋಬೇಕು. ಕುಕ್ಕರ್ಗೆ ಹಾಕಿ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಅಂದರೆ ಸಾಂಬಾರು ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಮೊದಲೇ ತುಂಬ ನೀರನ್ನು ಸೇರಿಸ್ಬೇಡಿ, ಬೇಕಂದರೆ ನಂತರ ಸೇರಿಸ್ಕೋಬೋದು. ಇವಾಗ ಎಷ್ಟು ಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ನೀರನ್ನು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಎಷ್ಟು ಬೇಕೋ ಅಷ್ಟು ನೀರನ್ನು ಮಾತ್ರನೇ ಸೇರಿಸ್ಕೊಂಡಿದ್ದೀನಿ. ನೀರು ಕಡಿಮೆ ಆದರೆ ಜಾಸ್ತಿ ಮಾಡ್ಕೋಬೋದು. ಫಸ್ಟೇ ನೀರು ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಈ ಬೇಳೆಗೆನೆ ನಾನು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಗ್ಗರಣೆ ಮಾಡೋಂಥ ಸಂದರ್ಭದಲ್ಲೂ ಸಹ ಹಾಕ್ಕೊಳ್ತಾರೆ, ಬಟ್ ಇದರಲ್ಲೇ ಚೆನ್ನಾಗಿ ಬೇಯುತ್ತೆ ಅಂತೇಳಿ ನಾನು ಎಲ್ಲವನ್ನು ಇದಕ್ಕೆ ಹಾಕ್ತೀನಿ. ನಂತರ ಒಂದು ಬೆಳ್ಳುಳ್ಳಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಬೇಳೆ ಬೇಯೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಆರೋಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಟ್ಕೊಂಡಿದ್ದಂತಹ ಟೊಮೊಟೊವನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸಿ ಇವಾಗ ಅದು ಅದೇ ಅದಷ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅದನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಸಹ ನಾವಿಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಹಾಗೆಯೇ ಒಂದು ಸ್ವಲ್ಪ ಆಯಿಲನ್ನು ಸಹ ಇಲ್ಲಿ ನಾವು ಸೇರಿಸ್ಕೋಬೇಕಾಗುತ್ತೆ. ಇವಾಗ ಕಂಪ್ಲೀಟಾಗಿ ನಾನು ಎಲ್ಲವನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಾದ ನಂತರ ಇದನ್ನು ವಿಸಲ್ ಹಾಕೋದಕ್ಕೆ ಬಿಡಬೇಕಾಗುತ್ತೆ. ಒಂದೆರಡು ಕರ್ಬೇವಿನ ಸೊಪ್ಪನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗ ವಿಸಲ್ ಬರುತ್ತೋ ಆವಾಗನೇ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇವಾಗ ಎಲ್ಲವನ್ನು ಸೇರಿಸ್ಕೊಂಡು ನಾವು ವಿಸಲ್ಗೆ ಇಡೋಣ. ಬೇಳೆ ಚೆನ್ನಾಗಿ ಬೇಯುತ್ತೆ ಅನ್ನೋದಾದರೆ ಎರಡೇ ವಿಸಲ್ ಸಾಕು. ಕೆಲವೊಂದು ಬೇಳೆಗಳು ಬೇಗ ಬೇಯಲ್ಲ, ಹಾಗಿದ್ರೆ ಒಂದು ಮೂರು ವಿಸಲ್ಸ್ ಬೇಕಾಗುತ್ತೆ. ಇದು ವಿಸಲ್ ಆಗುವಷ್ಟರಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ನೆನೆಸ್ಕೊಳ್ಳೋಣ. ಕೆಲವ್ರಿಗೆ ಹುಣಸೆಹಣ್ಣು ಹಾಕಿದ್ರೆ ಇಷ್ಟ ಆಗಲ್ಲ, ಬಟ್ ನಮಗೆ ಟೇಸ್ಟ್ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಬೇಡ ಅಂತ ಹೇಳೋರು ಸ್ಕಿಪ್ ಮಾಡಿ, ಅದ್ರ ಬದಲು ಇನ್ನೊಂದು ಎಕ್ಸ್ಟ್ರಾ ಟೊಮೊಟೊವನ್ನು ಸೇರಿಸ್ಕೊಳ್ಳಿ ಅಷ್ಟೇ. ಮೊದಲೇ ನೆನೆಸಿಟ್ಕೊಂಡಿರಬೇಕು. ಇವಾಗ ವಿಸಲ್ ಕೂಡ ಬಂದಿದೆ, ವಿಸಲ್ ಬಿಟ್ಟಿದೆ. ಇವಾಗ ವಿಸಲನ್ನು ಓ ಕುಕ್ಕರ್ ಲಿಡ್ಡನ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಬೇಳೆ, ಟೊಮೊಟೊ ಮತ್ತು ಹಾಕಿದಂಥ ಈರುಳ್ಳಿ ಪ್ರತಿಯೊಂದೂ ಸಹ ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಆಗೋ ಥರ ಬೆಂದಿದೆ. ಈ ರೀತಿಯಾಗಿ ಬೆಂದರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಈಗ ಇದಾದ ನಂತರ ಸೌಟಲ್ಲೇ ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಸ್ಮ್ಯಾಶರ್ ಇದ್ರೂ ಸಹ ಅದರಲ್ಲೇ ಸ್ವಲ್ಪ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಇವಾಗ ನಿಮಗೆ ಎಷ್ಟು ಗಟ್ಟಿ ಬೇಕು ಅಥವಾ ಎಷ್ಟು ತೆಳು ಬೇಕು ಅನ್ನೋದನ್ನು ನೋಡಿ ಅದರ ಆಧಾರದ ಮೇಲೆ ಸಾಂಬಾರನ್ನು ನೀರನ್ನು ಸೇರಿಸ್ಕೊಳ್ಳಿ. ಆದರೆ ಗಟ್ಟಿ ಇದ್ರೇ ಸಾಂಬಾರು ಚೆನ್ನಾಗಿರುತ್ತೆ. ಆದರೆ ಫಸ್ಟೇ ಇವಾಗಲೇ ಗಟ್ಟಿ ಮಾಡ್ಕೋಬೇಡಿ, ಯಾಕಂದರೆ ಇವಾಗ ಮೂಲಂಗಿ ಮತ್ತು ಖಾರದ ಪುಡಿ ಎಲ್ಲವನ್ನು ನಾವು ಸೇರಿಸೋದ್ರಿಂದ ಅದು ಮತ್ತೆ ಕುದಿ ಬರೋ ಅಂಥ ಟೈಮಲ್ಲಿ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಫಸ್ಟು ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಅದು ಕುದೀತ ನಂತರ ಅದೇ ಗಟ್ಟಿಯಾಗುತ್ತೆ. ಆದರೆ ತುಂಬ ನೀರನ್ನು ಹಾಕ್ಕೋಬೇಡಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಮೂಲಂಗಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೂಲಂಗಿಯನ್ನು ಸಹ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಳ್ತಾರೆ. ಆದರೆ ನಾನಿಲ್ಲಿ ಕೆಲವೊಂದು ತರಕಾರಿಗಳನ್ನು, ಕೆಲವೊಂದು ಅಂತಲ್ಲ ಎಲ್ಲ ತರಕಾರಿಗಳನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ರೆ ಅದರಲ್ಲಿರ್ತಕ್ಕಂತಹ ಪ್ರತಿಯೊಂದು ಪೋಷಕಾಂಶಗಳು ಹೊರಟೋಗುತ್ತೆ ಅಂತೇಳಿ ಮಾಡಲ್ಲ. ಹಾಗಾಗಿ ಡೈರೆಕ್ಟಾಗಿಯೇ ಇಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸಾಂಬಾರನ್ನು ಮಾಡಿ ತಿನ್ನೋದ್ರಿಂದ ಕೆಲವೊಬ್ಬರಿಗೆ ಮೂಲಂಗಿ ಸ್ಮೆಲ್ಲು ಅದು ಘಾಟು ಅಂತೇಳಿ ಇಷ್ಟನೇ ಆಗಲ್ಲ. ಆದರೆ ತಿನ್ನಬೇಕು, ಪ್ರತಿಯೊಂದು ತರಕಾರಿಗಳನ್ನು ಸಹ ತಿನ್ನಬೇಕು. ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ನಮಗೆ ಸಿಗಬೇಕಂತೇಳಿದ್ರೆ ನಾವು ಪ್ರತಿಯೊಂದು ತರಕಾರಿಗಳನ್ನು ಸಹ ತಿನ್ನಬೇಕಾಗುತ್ತೆ. ಈ ರೀತಿ ಮಾಡಿ ಕೊಡೋದ್ರಿಂದ ಪ್ರತಿಯೊಬ್ಬರು ಸಹ ತಿಂತಾರೆ. ಹಾಗೆ ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಸಹ ಇವಾಗಲೇ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಗೆ ಖಾರದ ಪುಡಿಯನ್ನು, ಸಾಂಬಾರು ಪೌಡ್ರನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಸೇರಿಸ್ಕೊಳ್ಳಿ. ಕೆಲವೊಂದು ಮನೇಲಿ ಜಾಸ್ತಿ ಖಾರ ಕೇಳ್ತಾರೆ, ಕೆಲವೊಂದು ಮನೇಲಿ ಖಾರವನ್ನು ಜಾಸ್ತಿ ತಿನ್ನಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಮೂಲಂಗಿ ಇದರಲ್ಲೇ ಚೆನ್ನಾಗಿ ಬೇಯುತ್ತೆ. ಒಗ್ಗರಣೆಯಲ್ಲಿ ಫ್ರೈ ಮಾಡಿ ಹಾಕಬೇಕು ಅನ್ನೋಂಥದ್ದು ಏನಿಲ್ಲ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಪೋಷಕಾಂಶಯುಕ್ತ ಅಡುಗೆಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಪ್ರತಿಯೊಂದನ್ನು ಆಯಿಲಲ್ಲಿ ಹುರಿತಕ್ಕಂಥದ್ದು ಅದೆಲ್ಲ ಬೇಡ. ಈ ರೀತಿ ಮಾಡೋದ್ರಿಂದನೂ ಸಹ ರುಚಿ ಏನೂ ಹಾಳಾಗಲ್ಲ, ಚೆನ್ನಾಗೇ ಇರುತ್ತೆ. ಹಾಗೆ ನೆನೆಸಿಟ್ಕೊಂಡಿದ್ದಂತಹ ಹುಣಸೆ ಹುಳಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸಾದ ನಂತರ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಕುದ್ದಾದ ನಂತರ ನಾವೇನು ಮಾಡೋಣ, ಒಗ್ಗರಣೆಯನ್ನು ಹಾಕೋಣ. ಈ ರೀತಿ ಮಾಡ್ಕೊಡೋದ್ರಿಂದ ಯಾರಿಗೆಲ್ಲ ಮೂಲಂಗಿ ಇಷ್ಟ ಇಲ್ವೋ ಅವರೂ ಸಹ ತಿಂತಾರೆ. ಹಾಗೆಯೇ ಇನ್ನು ವಾರಕ್ಕೆ ಎರಡು ಮೂರು ಸಲ ಇದೇ ಸಾಂಬಾರನ್ನು ಮಾಡಿಕೊಂಡು ತಿನ್ನುವಷ್ಟು ರುಚಿನೂ ಸಹ ಇದಿರುತ್ತೆ. ಹಾಗೆ ಅನ್ನ ಮುದ್ದೆ ಬೇಕಂತೇಳಿದ್ರೆ ಚಪಾತಿಗೂ ಸಹ ಇದನ್ನು ಯೂಸ್ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದಕ್ಕಾದ್ರೂ ಸಹ ಇದನ್ನು ಸರ್ವ್ ಮಾಡಿಕೊಂಡು ತಿನ್ಬೋದು. ಇವಾಗ ನಾನು ಇದನ್ನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಸಹ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಮೂಲಂಗಿ ಸಾಂಬಾರನ್ನು ಮಾಡಿದಾಗ ಕಾಯನ್ನು ರುಬ್ಬಿ ಹಾಕ್ತಾರೆ, ಆದರೆ ಇಲ್ಲಿ ಬೇಳೆಯನ್ನು ಹೆಚ್ಚಾಗಿ ಹಾಕಿ ಮೂಲಂಗಿ ಹುಳಿಯನ್ನು ಮಾಡ್ತಾ ಇರೋದ್ರಿಂದ ಜಸ್ಟು ಟೇಸ್ಟ್ಗೋಸ್ಕರ ಕಾಯನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಹಾಗೆ ಹಾಕಿದ್ರೂ ನಡೆಯುತ್ತೆ, ಹಾಕ್ತಿದ್ರೂ ನಡೆಯುತ್ತೆ. ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕುದ್ದಾಗಿದೆ ಚೆನ್ನಾಗಿ, ಸಾಂಬಾರು ಕೂಡ ರೆಡಿಯಾಗಿದೆ. ಈ ಹಂತದಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ರೆಡ್ ಚಿಲ್ಲಿ ಹಾಗೆಯೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆಯಾಗಿ ಒಗ್ಗರಣೆಯನ್ನು ಕೊಡಿ. ಕೆಲವೊಂದು ಟೈಮ್ ಒಗ್ಗರಣೆ ಕೊಟ್ಟರು ನಡೆಯುತ್ತೆ, ಕೊಟ್ಟಿಲ್ಲ ಅಂದ್ರೂ ಸಹ ನಡೆಯುತ್ತೆ. ನಾನಿವಾಗ ಸಾಂಬಾರನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಯಾದಂತಹ ರುಚಿಯಾದಂತಹ ಮೂಲಂಗಿ ಹುಳಿ ಅಥವಾ ಮೂಲಂಗಿ ಸಾಂಬಾರು ಇವಾಗ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಥಿಕ್ನೆಸ್ಸು ಸಹ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟೇ ಇದ್ರೇ ಸಾಕಾಗುತ್ತೆ. ನಿಮಗೆ ಯಾವ ಹದದಲ್ಲಿ ಬೇಕಾಗುತ್ತೋ ಅಷ್ಟು ಥಿಕ್ನೆಸ್ಸಲ್ಲಿ ಸಾಂಬಾರನ್ನು ಮಾಡ್ಕೊಳ್ಳಿ. ಕೆಲವ್ರಿಗೆ ಕೆಲವೊಂದು ಮನೆಗಳಲ್ಲಿ ನೀರು ನೀರು ಥರ ಸಾಂಬಾರನ್ನು ಕೇಳ್ತಾರೆ, ಅವರು ಸಹ ಬೇಳೆಯನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡ್ರೆ ಇದರಲ್ಲೂ ಸಹ ತೆಳುವಾದಂತಹ ಸಾಂಬಾರು ರೆಡಿಯಾಗುತ್ತೆ. ಇವಾಗ ಸಾಂಬಾರು ರೆಡಿಯಾಗಿದೆ. ನಾನು ಇದನ್ನು ಸರ್ವ್ ಮಾಡ್ತೀನಿ. ಇವತ್ತು ನಾನು ಇದಕ್ಕೆ ಮುದ್ದೆಯನ್ನು ಮಾಡ್ಕೊಂಡಿದ್ದೆ. ಮುದ್ದೆನೂ ಸಹ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಯನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಆಲ್ರೆಡಿ ಮೊದಲೊಂದು ವಿಡಿಯೋದಲ್ಲಿ ನಾನು ಮುದ್ದೆಯನ್ನು ಮಾಡೋದನ್ನು ಸಹ ತಿಳಿಸಿದ್ದೆ. ಮುದ್ದೆಯಲ್ಲಿ ಕ್ಯಾಲ್ಶಿಯಂ ರಿಚ್ ಇರೋದ್ರಿಂದ ಆದಷ್ಟು ಯಾವ ಯಾವ ಊಟದಲ್ಲಿ ಯಾವಾಗ ಆ್ಯಡ್ ಮಾಡ್ಕೊಳ್ಳೋಕ್ಕಾಗುತ್ತೋ ಖಂಡಿತವಾಗೂ ಆ್ಯಡ್ ಮಾಡ್ಕೊಳ್ಳಿ. ನಾವು ತಿನ್ನೋದ್ರಿಂದನೇ ಮನೇಲಿ ಮಕ್ಕಳು ಸಹ ನಮ್ಮನ್ನು ನೋಡಿ ತಿನ್ನೋದನ್ನು ಕಲಿಯೋದು. ಸೊ ಹಾಗಾಗಿ ಮೊದಲು ನಾವು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಹಾಗೆಯೇ ಈಗಲಿಂದನೇ ಮಕ್ಕಳಿಗೆ ಒಳ್ಳೆಯ ಊಟಗಳನ್ನು ತಿನ್ನಿಸೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಹಾಗಿದ್ದರೆ ಮಾತ್ರ ಮುಂದೆ ಅವರು ಸಹ ಒಳ್ಳೆಯ ಒಂದು ಚಾಯ್ಸನ್ನು ಮಾಡ್ಕೊಳ್ತಾರೆ. ಇವಾಗ ಇಲ್ಲಿ ನಾನು ಒಂದು ಹಪ್ಪಳವನ್ನು ಸಹ ಇಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ ಅಂತೇಳಿ. ಇದನ್ನು ಆಯಿಲಲ್ಲಿ ಫ್ರೈ ಮಾಡಿಲ್ಲ, ಡೈರೆಕ್ಟು ಬೆಂಕಿಯಲ್ಲೇ ಸುಟ್ಟಿರ್ತಕ್ಕಂಥದ್ದು. ನಮ್ಮ ಕಡೆ ಸುಟ್ಟ ಹಪ್ಪಳ ಅಂತ ಕರೀತಾರೆ. ಕೆಂಡದಲ್ಲಿ ಸುಡ್ತಿದ್ರು, ಬಟ್ ಇಲ್ಲಿ ನಮಗೆ ಕೆಂಡ ಸಿಗಲ್ಲ ಅಂತೇಳಿ ನಾವು ಈ ರೀತಿಯಾಗಿ ಮಾಡ್ಕೊಳ್ತೀವಿ. ಹಾಗೆ ಬೇಕಿದ್ದಲ್ಲಿ ರುಚಿಗೆ ಒಂದು ಉಪ್ಪಿನಕಾಯಿಯನ್ನು ಸಹ ಸರ್ವ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ರುಚಿನೂ ಸಹ ತುಂಬ ಚೆನ್ನಾಗಿತ್ತು. ಒಳ್ಳೆ ಫ್ಯಾಟ್ಗೋಸ್ಕರ ಜೊತೆಗೆ ಸ್ವಲ್ಪ ತುಪ್ಪ ಬೇಕಂದ್ರೂ ಸಹ ಸೇರಿಸ್ಕೊಳ್ಳಿ. ಹಾಗೆ ರುಚಿಯಾಗಿ ಮಾಡಿ ರುಚಿಯಾಗಿ ತಿನ್ನಿ. ಸಾಂಬಾರಿಗೆ ಒಗ್ಗರಣೆ ಹಾಕೋದು, ಒಗ್ಗರಣೆಯಲ್ಲಿ ಹುರಿಯೋದು ಅದನ್ನೆಲ್ಲ ಮಾಡೋ ಬದಲು ಇದ್ರ ಜೊತೆನೇ ತುಪ್ಪ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾವು ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು ಅಂತೇಳಿ ರಿಲಯನ್ಸ್ ಮಾರ್ಟಿಂದ ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ತಂದಿದ್ವಿ. ಇದನ್ನೇನಕ್ಕೆ ತೋರಿಸ್ತಾ ಇದ್ದೀನಿ ಅಂತೇಳಿದ್ರೆ ಇದ್ರ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕಂತೇಳಿದ್ರೆ ಇದನ್ನು ಪರ್ಚೇಸ್ ಮಾಡಿ. ಇದು ಡ್ರೈ ಡ್ರೈ ಫ್ರೂಟ್ ಸ್ಪೆಷಲಿಸ್ಟ್ ಅಂತಲೇ ಇದರ ಒಂದು ಕಂಪ್ನಿಯ ಒಂದು ಹೆಸರು. ಇದು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ತರಕಾರಿಗಳನ್ನೆಲ್ಲನೂ ಫ್ರೈ ಮಾಡಿರ್ತಕ್ಕಂಥದ್ದು. ಚಿಪ್ಸ್ ಎಲ್ಲ ತಿಂತೀವಲ್ಲ, ಅದ್ರ ಬದಲು ಇದು ಬೆಸ್ಟ್ ಚಾಯ್ಸ್ ಅಂದ್ಕೊಳ್ತೀನಿ. ಆಲ್ರೆಡಿ ಇದು ಆಯಿಲನ್ನು ಆಯಿಲಲ್ಲಿ ಫ್ರೈ ಮಾಡಿರೋದ್ರಿಂದ ಖಂಡಿತ ಬೆಸ್ಟ್ ಅಂತೂ ಅಲ್ಲ. ಬಟ್ ಯಾವಾಗಲೂ ನಾವು ಎಲ್ದಿ ಎಲ್ದಿ ಅಂತೇಳಿ ಒಂದೇ ಥರವಾಗೂ ಸಹ ತಿನ್ನೋಕ್ಕಾಗಲ್ಲ. ಹಾಗಾಗಿ ಇರೋದ್ರನ್ನೇ ಸ್ವಲ್ಪ ಎಲ್ದಿ ಮಾಡ್ಕೋಬೋದು. ಏಯ್ಟಿ ಇಷ್ಟು ಟ್ವೆಂಟಿ ರೇಷು ಅಂತ ಹೇಳ್ತಾರಲ್ವ, ಏಯ್ಟಿ ಎಲ್ದಿಯಾಗಿ ತಿನ್ನೋಣ, ಮತ್ತು ಒಂದು ಟ್ವೆಂಟಿ ಪರ್ಸೆಂಟಷ್ಟು ನಮಗೆ ಇಷ್ಟವಾದದನ್ನ ತಿನ್ನೋಣ. ಈಗ ಮಕ್ಕಳಿರೋ ಕಡೆ ಅಂತೂ ಈ ಥರದ್ದೆಲ್ಲ ಕೇಳೇ ಕೇಳ್ತಾರೆ. ಹಾಗೆ ಬೇರೆ ಬೇರೆ ಥರ ಚಾಕ್ಲೇಟ್ಸು ಅದು ಇದು ಎಲ್ಲ ಕೊಡೋ ಬದಲು ಈ ರೀತಿಯಾಗಿ ಎಲ್ದಿಯಾಗಿ ಕೊಡಿ. ಕೆಲವೊಂದು ಚಾಯ್ಸ್ ಎಲ್ದಿ ಚಾಯ್ಸ್ಗಳನ್ನು ಅದನ್ನು ಇಪ್ಪತ್ತು ಪರ್ಸೆಂಟ್ ತೊಗೊಂಡ್ರೆ ಇದನ್ನು ಒಂದು ಏಯ್ಟಿ ಪರ್ಸೆಂಟ್ ಅಷ್ಟಾದ್ರೂ ತಗೊಳ್ಳಿ.
ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಸಹ ಹಾಗೆ ಮನೆಯವರೆಲ್ರಿಗೂ ಸಹ ಚಿಕ್ಕ ಮಕ್ಕಳಿಂದನೇ ಸಹ ಇದೆಲ್ಲ ಅಭ್ಯಾಸ ಆಗಿಬಿಟ್ರೆ ಮುಂದೆ ಅವ್ರಿಗೆ ಕ್ರೇವಿಂಗ್ಸ್ ಆಗುತ್ತೆ, ಇದೆಲ್ಲ ಬಿಟ್ಟು ಇರೋದಕ್ಕಾಗಲ್ಲ ಅನ್ನೋ ಥರ ಎಲ್ಲ ಏನೂ ಇರಲ್ಲ, ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಇದು ಡ್ರೈ ಫ್ರೂಟ್ಸ್ದು.
ಈ ಡ್ರೈ ಫ್ರೂಟ್ಸ್ ಬಾರ್ ಇದೆಯಲ್ಲ, ಇದು ಪಿ ಸಿ ಓ ಡಿ ಇರೋರಿಗೆ ತುಂಬಾ ಉಪಯೋಗ ಆಗುತ್ತೆ. ಅಂಜೂರದ ಒಂದು ಡ್ರೈ ಫ್ರೂಟ್ಸ್ ಬಾರು. ಆದರೆ ಮನೆಯಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿಯಾಗಿ ಹೆಲ್ದಿ ಚಾಯ್ಸನ್ನು ಮಾಡಿಕೊಂಡು ತಿನ್ನಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಈ ತರಕಾರಿಗಳ ಫ್ರೈಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಬೆಂಡೆಕಾಯಿ ಫ್ರೈ ಮಾಡಿದ್ದಾರೆ, ಹಾಗೆ ಬೀಟ್ರೂಟು, ಹಾಗೆಯೇ ಇದು ಮರಗೆಣಸು ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಪ್ರತಿಯೊಂದು ತರಕಾರಿನೂ ಸಹ ಹಾಕಿ ಇದನ್ನು ಮಾಡಿದ್ದಾರೆ. ಯಾವಾಗಲೂ ನಾವು ಈ ಆಲೂಗೆಡ್ಡೆ ಚಿಪ್ಸನ್ನೇ ಚೂಸ್ ಮಾಡ್ಕೊಳ್ತಾ ಇರ್ತೀವಲ್ಲ, ಅದ್ರ ಬದಲು ಇದು ಒಂದು ಸಹ ಒಂದು ಚಾಯ್ಸನ್ನು ಮಾಡ್ಕೋಬೋದು ಅನ್ನೋದಕ್ಕಷ್ಟೇ ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕನ್ನು ಕೊಡಿ ಅಂತೇಳಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟನ್ನು ಮಾಡಿ ಅಂತೇಳಿ. ಇದಾಗಿತ್ತು ಇವತ್ತಿನ ನನ್ನ ದಿನ. Thank you for watching. Bye bye.